ಭಾರತ ರತ್ನ ಕೊಟ್ಟಿರೋದು LK ಅಡ್ವಾಣಿಯವರಿಗೆ ಖುಷಿ ಪಡುವಂಥ ವಿಚಾರ. ಅದೇ ರೀತಿಯಲ್ಲಿ ನಮ್ಮ ಸ್ವಾಮೀಜಿಯವರಾದ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರಿಗೂ ಕೊಡಬೇಕು ಅನ್ನೋ ಅಪೇಕ್ಷೆ ಇದೆ. ಮುಂದಿನ ದಿನದಲ್ಲಿ ಕೊಡ್ತಾರೆ ಅನ್ನೋ ಭರವಸೆ ಇದೆ, ಖುಷಿ ಪಡುವ ವಿಚಾರನೇ. ಯಾಕಂದರೆ ಈಗ ಕೊಟ್ಟಿದ್ದಾರೆ ಅಂದಾಗ ಇದು ಒಂದು ಒಳ್ಳೆ ರೀತಿಯಲ್ಲೇ ಖುಷಿ. ಭಾಳ ದಿಗ್ಗಜರವರು BJPಯಲ್ಲಿ, ಆಮೇಲೆ ದೇಶಕ್ಕೋಸ್ಕರ ಇದು ಮಾಡಿದ್ದಾರೆ ಅದ್ವಾನಿಯವರು. ಎಲ್ಲ ಪಕ್ಷದವರು ಖುಷಿ ಪಡ್ತಾ ಇದ್ದಾರೆ. ಆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಶ್ರೀಗಳಿಗೆ ಕೊಡಬೇಕು ಅನ್ನೋದು ನಮ್ಮ ಅಭಿಲಾಷೆನೂ ಇದೆ. ಮುಂದಿನ ದಿನಗಳಲ್ಲಿ ಕೊಡಲಿ ಅನ್ನೋದು ಆಶಾಭಾವನೆಯಲ್ಲಿ ಇರ್ತೀವಿ. ಕೊಡಬೇಕು ಅನ್ನೋದು ನಮ್ಮದು ಅಭ್ಯಂತರ ಇದಿದೆ, ಸ್ವಾಗತಕರ ಇದೆ.
ಭಾರತ ರತ್ನನ ಲಾಲ್ ಕೃಷ್ಣ ಅದ್ವಾನಿಯವ್ರಿಗೆ ಕೊಟ್ಟಿದ್ದಾರೆ ಅಂತಂದು ಕೇಳ್ತಿದ್ರು. ಈಗ ಇಲ್ಲಿ ಇರೋ ನಾಯಕರು ಯಾಕೆ ಸುತ್ತೂರು ಇಲ್ಲ ಸಿದ್ಧಗಂಗಾ ಶ್ರೀಗಳಿಗೆ ಕೊಡ್ಬೋದಿತ್ತು ಅಂತ ಹೇಳ್ತಾರೆ. ಲಾಲ್ ಕೃಷ್ಣ ಅದ್ವಾನಿಯವರು ರಾಮ ಮಂದಿರ ಕಟ್ಟೋಕ್ಕೋಸ್ಕರ ಭಾಳ ತ್ಯಾಗ ಮಾಡಿದ್ದಾರೆ, ಪಕ್ಷಕ್ಕೋಸ್ಕರನೂ ತ್ಯಾಗ ಮಾಡಿದ್ದಾರೆ. ಆಮೇಲೆ ಹಿರಿಯ ಜೀವ ಅದು, 96 ವರ್ಷ ವಯಸ್ಸೀಗ ಅವರಿಗೆ. ಹಂಗಾಗಿ ಅವ್ರಿಗೆ ಭಾರತ ರತ್ನ ಕೊಟ್ಟಿರೋದು ತುಂಬ ಸಂತೋಷ ಆಗ್ತಾಯಿದೆ ನಮಗೆ. ಮುಂದಿನ ದಿನಗಳಲ್ಲಿ ಮೋದಿಯವರಿಗೆ ಸಿದ್ಧಗಂಗಾ ಶ್ರೀಗಳಿಗೆ ಕೊಡಬೇಕು ಅಂತ ಇದೆ. ಮುಂದಿನ ದಿನಗಳಲ್ಲಿ ಅವರಿಗೂ ಕೊಡ್ತಾರೆ, ನಮಗೆ ಆಶಾಭಾವನೆ ಇದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೊಡ್ತಾರೆ. ಈಗ ಅದ್ವಾನಿಯವ್ರಿಗೆ ಕೊಟ್ಟಿದ್ದು ಭಾಳ ಒಳ್ಳೆಯದಾಗಿದೆ ಅಂತ ನಮ್ಮ ಅಭಿಪ್ರಾಯ.
ಭಾರತ ರತ್ನ ಅದ್ವಾನಿಯವ್ರಿಗೆ ಕೊಟ್ಟಾರೆ. ಅದು ಕೊಟ್ಟಿರೋದ್ರೊಳಗೆ ಏನು ತಪ್ಪಿಲ್ಲ, 100% ಒಳ್ಳೆ ಇದರಲ್ಲೇ ಮಾಡ್ಯಾರೆ. ಅದೇ ರೀತಿ ನಮ್ಮ ಸಿದ್ಧಗಂಗಾ ಮಠಕ್ಕೆ ಕೇಳ್ತಿದ್ದಾರೆ, ಅದು ಕೊಟ್ಟೇ ಕೊಡ್ತಾರೆ. ಅದು ಈಗಲೇ ಮುಂದೆ ಗ್ಯಾರಂಟಿ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಅವ್ರಿಗೆ ಕೊಡಬೇಕು ಅಂತ ನಾವೆಲ್ಲ ಆಸೆ ಪಡ್ತೀವಿ. ಸಿದ್ಧಗಂಗಾರಿಗೂ ಕೊಡಬೇಕು ಅಂತ ನಾವು ಆಸೆ ಪಡ್ತೀವಿ. ಅದ್ವಾನಿ ಕೊಟ್ಟಿರೋದು ತುಂಬ ಸಂತೋಷ ಆಗಿತ್ತು ನಮಗೆ. ಅವರು ತ್ಯಾಗ ದೇಶಕ್ಕೋಸ್ಕರ ಅವ್ರಿಗೆ ಕೊಟ್ಟಿದ್ದಾರೆ, ತುಂಬ ಸಂತೋಷ ನಮಗೆ. ಅದೇ ರೀತಿ ಬಾಲಗಂಗಾಧರಿಗೆ ಕೊಟ್ಟರೆ ಇನ್ನೂ ಸಂತೋಷ ಪಡ್ತೀವಿ ನಾವು.
ಸಾರ್ವಜನಿಕ ಸ್ಥಿತಿಯಲ್ಲಿ ನನ್ನ ಪ್ರಕಾರ ಹೇಳಬೇಕು ಅಂದರೆ ಇವರಿಗೆ LK ಅದ್ವಾನಿಯವ್ರಿಗೆ ಕೊಟ್ಟಿದ್ದು ಒಳ್ಳೆಯದಾಯಿತು. ಯಾಕಂದರೆ ತುಂಬ ವರ್ಷಗಳಿಂದ ಅಡಿಪಾಯ ಹಾಕೊಂತ ಬಂದಂಥ ಒಂದು ಪಕ್ಷಕ್ಕೆ ದುಡ್ದಂಥವ್ರು ಮಾಡಿದ್ದಾರೆ. ನಾ ಅದ್ರ ಬಗ್ಗೆ ತುಂಬ ಸಂತೋಷ ಇದೆ. ಆದರೆ ತುಮಕೂರು ಶ್ರೀಗಳಿಗೆ ಕೊಡಬೇಕಾಗಿತ್ತು. ಇದು ಏನಾಗತ್ತೆ ಅಂದರೆ ಅಲ್ಲಿ ಪಡೆದಕ್ಕಂಥ ಯಾವುದೇ ಭಾರತ ರತ್ನ ಪಡೆತಕ್ಕಂಥ ಈ ತ್ರಿಲೋಕ ಸಂಚಾರಿ ಮತ್ತು ದಾಸೋಹಿ, ತ್ರಿವಿಧ ದಾಸೋಹಿ ಅಂತ ಹೇಳ್ಬೋದು ಅವರಿಗೆ. ಅವ್ರು ಯಾರೂ ಉಳಿದಿಲ್ಲ. ಹಾಗಾಗಿ ಒಂದು ಕಡೆಯಿಂದ ತುಂಬ ಸಂತೋಷ LK ಅದ್ವಾನಿಯವ್ರಿಗೆ ಕೊಟ್ಟಿದ್ದು. ಇವರಿಗೇನ ಕೊಟ್ಟಿದ್ರೆ ಬಹುಶಃ ಪ್ರಾಯಶಃ ಇನ್ನೂ ಬೇಗನೆ ಹೋಗ್ಬಿಡ್ತಾಯಿದ್ರು ನಾನು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ಸಂತೋಷ ಇದೆ.
ಈ ಭಾರತ ರತ್ನನ ತುಮಕೂರು ಶ್ರೀಗಳಿಗೆ ಕೊಟ್ಟಿದ್ರೆ ಚೆನ್ನಾಗಿತ್ತು. ಅದ್ವಾನಿಯವರಿಗೆ ಬೇರೆ ಒಂದು ಪಟ್ಟ ಕೊಟ್ಟಿದ್ರೆ ಅದು ಭಾಳ ಸಂತೋಷ. ಅವರೇ ಇದು ಶ್ರೀರಾಮ ಮಂದಿರಕ್ಕೆ ಹೋರಾಡಿದ್ದವರು, ಅವ್ರಿಗೆ ಒಳ್ಳೆಯದೊಂದು ಪಟ್ಟ ಕೊಟ್ಟಿದ್ರೆ ಜನಗಳಿಗೆ ಒಂದು ಸಂತೋಷ ಆಗೋದು. ಇದು ನಮಗೇನು ಅನಿಸಲ್ಲ ಭಾರತ ರತ್ನ ಅವ್ರಿಗೆ ಕೊಟ್ಟಿದ್ದು ಅನ್ಸ.
ಈಗ ನಮ್ಮ ಕೇಂದ್ರ ಸರ್ಕಾರದಿಂದ ಭಾರತ ರತ್ನ ಪ್ರಶಸ್ತಿ BJP ಸರ್ಕಾರದ ಉಪ ಪ್ರಧಾನಿಯಾದಂಥ LK ಅದ್ವಾನಿಯವರು ಕೊಟ್ಟಾರೆ. ಇದು ಸಂತಸ ಸುದ್ದಿ. ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ತುಮಕೂರು ಸಿದ್ಧಗಂಗಾ ಶ್ರೀಗಳವರಿಗೂ ಕೊಡಬೇಕಿತ್ತು ಅಂತ ನಮ್ಮದು ಅನಿಸಿಕೆ. ಯಾಕೆಂದರೆ ಅವರು ಕೇವಲ ಒಂದು ರೀತಿಯಾಗಿ ಒಂದು ಜನಾಂಗ ಹೋಗಿ ಯಾವುದೂ ಮಾಡಿಲ್ಲ, ರಾಜಕೀಯದವ್ರಿಗೆ ಯಾವುದ್ರಲ್ಲೂ ಇಲ್ಲ. ಬಟ್ ಅನ್ನದಾಸೋಹ, ವಿದ್ಯಾದಾಸೋಹ, ಬುದ್ಧಿದಾಸೋಹ ಎಲ್ಲದರಲ್ಲೂ ಸಾಕಷ್ಟು ಶ್ರಮವಹಿಸಿ 102 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಅವರಿಗೂ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಮ್ಮ ಮತ್ತು ಬಜಾರಿನ ಎಲ್ಲರ ಅನಿಸಿಕೆ.
ಮಟ್ಟಿಗೆ ಇಲ್ಲಿ ಕರ್ನಾಟಕದಲ್ಲಿ ಸ್ವಾಮೀಜಿಯವರು ಲಕ್ಷಾಂತರ ಮಕ್ಕಳುಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ವಿದ್ಯಾಭ್ಯಾಸದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಗೆ ಭಾರತ ರತ್ನ ಇಲ್ಲಿವರೆಗೆ ಕೊಟ್ಟಿಲ್ಲ. ಇನ್ನು ಮುಂದಾರು ಪ್ರಯತ್ನ ಪಟ್ಟು ಕೊಟ್ಟರೆ ನಮ್ಮ ಕರ್ನಾಟಕ ಒಂದು ಒಳ್ಳೆಯ ಗೌರವವಾದಂಥ ಒಂದು ವ್ಯಕ್ತಿಗೆ ಕೊಟ್ಟಿದ್ದಾರೆ ಅಂತ ಸಂತೋಷ ಪಡೋದಕ್ಕೆ ಅವಕಾಶ ಆಗುತ್ತೆ ಸರ್.